ಧರ್ಮದಲ್ಲಿ ಹುಟ್ಟಿರೋದೇ ಒಂದು ವಿಶೇಷ. ಈ ಧರ್ಮದ ಧರ್ಮ ಕೆಲಸ ಮಾಡೋದು ನಮ್ಮೆಲ್ಲರ ಜನ್ಮ ಸಹ ಜವಾಬ್ದಾರಿ. ಯಾಕೆ ಈ ಧರ್ಮದಲ್ಲಿ ಹುಟ್ಟಿದ್ದೀವಿ ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ನಮ್ಮನ್ನ ನಾವು ಹಿಂದೂ ಅಂತ ಕರ್ಕೊಂತೀವಿ, ನಮ್ಮನ್ನ ನಾವು ಬಸವಣ್ಣನವರನ್ನ ಬೆಂಬಲಿಸುವಂತವ್ರು ಅಂತ ಕರ್ಕೊಂತೀವಿ, ಬಸವಣ್ಣನವರನ್ನ ಅನುಸರಿಸುವಂತವ್ರು ಅಂತ ಕರ್ಕೊಂತೀವಿ. ಸಾಮಾನ್ಯವ ವಿಷ್ಣು ಪುರಾಣದಲ್ಲಿ ನಮ್ಮ ಪೂರ್ವಿಕರು ಬರೀತಾರೆ, ಗಾಯಂತಿ ದೇವ ಕಿಲ ಗೀತಗಾಣಿ ಧನ್ಯಸ್ತೆ ಭರತ ವಿಭಾಗೆ ಸ್ವರ್ಗಾಪವರ್ಗ ಸ್ಮಗವಾರ್ಗ ಭೂತ ಭವಂತಿ ಭೂಯ ಪುರುಷಾಸುರತ್ವ. ವಿಷ್ಣು ಪುರಾಣದಲ್ಲಿ ಬರೆದ್ರು, ಭಾರತದಲ್ಲಿ ಹುಟ್ಟಬೇಕು, ಅದರಲ್ಲೂ ಭಾರತದಲ್ಲಿರುವಂತಹ ಹಿಂದೂ ಧರ್ಮದಲ್ಲಿ ಹುಟ್ಟಬೇಕು, ಸಾಮಾನ್ಯದಲ್ಲ. ಯಾಕೆ ಹಿರಿಯರು ಹೇಳ್ತಾರೆ, ಹಿಂದೂ ಧರ್ಮದಲ್ಲಿ ಹುಟ್ಟಬೇಕಂದ್ರೆ ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು. ಈ ಧರ್ಮದಲ್ಲಿ ಹುಟ್ಟಿದ ನಂತರ ನಾನೊಬ್ಬ ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೂ ಯೋಗ್ಯತೆ ಇರಬೇಕು ಅಂತ ಹಿರಿಯರು ಹೇಳ್ತಾರೆ. ಅಂತ ಸರ್ವಶ್ರೇಷ್ಠ ಧರ್ಮದಲ್ಲಿ ಹುಟ್ಟಿದ ನಂತರ ಹಿಂದೂವಾಗಿ ಈ ಧರ್ಮದ ಆಚರಣೆ ನಾನು ಆಚರಿಸ್ತಿಲ್ಲ, ಇನ್ ಯಾರು ಬಂದು ಆಚರಿಸ್ತಾರೆ? ಹಿಂದೂವಾಗಿ ನನ್ನ ಹಬ್ಬ ಹರಿದಿನಗಳನ್ನ ನಾನ್ ಪಾಲಿಸ್ಲಿಲ್ಲ, ಇನ್ ಯಾರು ಬಂದು ಪಾಲಿಸ್ತಾರೆ? ಹಿಂದೂವಾಗಿ ವಾರಕ್ಕೊಮ್ಮೆ ಕನಿಷ್ಠ ಪಕ್ಷ ಮಠ ಮಂದಿರಕ್ಕೆ ನಾನು ಬರ್ಲಿಲ್ಲ, ಇನ್ ಯಾರು ಬರ್ತಾರೆ? ಹಿಂದೂವಾಗಿ ಈ ಪರಂಪರೆ ರಕ್ಷಣೆ ಮಾಡುವಂತ ಹೊಣೆಗಾರಿಕೆ ನನ್ನದಲ್ಲ, ಇನ್ ಯಾರು ಬಂದು ಮಾಡ್ತಾರೆ? ಹಿಂದೂವಾಗಿ ನಮ್ಮ ವಚನಗಳನ್ನ, ನಮ್ಮ ವೇದಗಳನ್ನ ನಾವು ಓದ್ಲಿಲ್ಲ, ನಮ್ಮ ಗ್ರಂಥಗಳನ್ನ ಅಂದ್ರೆ ಇನ್ ಯಾರು ಬಂದು ಓದುತ್ತಾರೆ? ಹಿಂದೂವಾಗಿ ಹುಟ್ಟಿ ಹಿಂದೂ ಧರ್ಮದ ರಕ್ಷಣೆ ನಾನು ಮಾಡ್ಲಿಲ್ಲ, ಇನ್ ಯಾರು ಬಂದು ನನ್ನ ಧರ್ಮ ರಕ್ಷಣೆ ಮಾಡ್ತಾರೆ? ನಾವೇ ಮಾಡ್ಬೇಕಾಗಿರುವಂತ ಕೆಲಸ. ನಾವು ನಮ್ಮ ಪರಂಪರೆಯನ್ನ ಪಾಲಿಸಬೇಕು, ವಚನಗಳನ್ನ ಉಳಿಸ್ಬೇಕು. ವಚನಗಳನ್ನ ಉಳಿಸೋದಂದ್ರೆ ಬಾಯಿಂದ ಹೇಳೋದಲ್ಲ. ಬಾಯಿಂದ ಹೇಳಿಬಿಟ್ಟು ಯಾವ್ದು ವಚನ ಆಗೋದಿಲ್ಲ. ವಚನದ ಅರ್ಥ ಏನು? ಏನಕ್ಕೆ ವಚನ ಅಂತ ಕರೆಯೋದನ್ನ? ಏನೋ ಸಾಹಿತ್ಯ ಅಂತ ಹೇಳಿ ಮುಗಿಸ್ಬೋದಿತ್ತಲ್ಲ. ಬಸವಣ್ಣನವರು ಬಂದು ಸಾಹಿತ್ಯ ಕೊಟ್ಟರು ಹೇಳಲ್ಲ ನಾವು, ಬಸವಣ್ಣನವರು ವಚನಗಳನ್ನ ಕೊಟ್ಟರು ಅಂತ ಹೇಳ್ತೀವಿ. ಏನು ವಚನ? ವಚನ ಅಂದ್ರೆ ಮಾತಲ್ಲ, ವಚನ ಅಂದ್ರೆ ಪ್ರಮಾಣ. ನಾನು ಕೊಟ್ಟಂತ ಮಾತನ್ನ ಜೀವನದಲ್ಲಿ ಪಾಲಿಸಿ ಆಚರಣೆಯಲ್ಲಿ ತೋರಿಸಿ ಹೇಳೋದಕ್ಕೆ ಸೀಮಿತ ಅಷ್ಟೇ ಆಗೋದಲ್ಲದೆ ಅದನ್ನ ಪರಂಪರೆಯಾಗಿ ಮುಂದುವರಿಸ್ತಾ ನೀವು ಕೂಡ ಪಾಲಿಸಬೇಕು. ಅದೇ ನಿಜವಾದ ಪ್ರಮಾಣ. ನಾನು ಕೊಟ್ಟಂತ ಪ್ರಮಾಣ ಸುಳ್ಳಾಗೋದಿಲ್ಲ ಅಂತ ನಮ್ಮ ಹಿರಿಯರು ಹೇಳಿದ್ರು. ಅದಕ್ಕಾದ್ರೆ ವಚನ ಅಂತ ಕರೆದಿದ್ ನಾವು. ಅಂತ ಸರ್ವಶ್ರೇಷ್ಠ ವಚನ ನುಡಿದದ್ದನ್ನ ಹೇಳಿದಕ್ಕೆ ಮಾತ್ರ ಅಲ್ಲ, ಆಚರಿಸಿ ತೋರಿಸಿದ್ರು ನಮ್ಮ ಹಿರಿಯರು. ಆ ಕೆಲಸ ನಾವು ಮಾಡಬೇಕು. ಅಕಸ್ಮಾತ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಮ ಪ್ರಭುಗಳವರು ಹೇಳಿದಂತ ಪರಿಸ್ಥಿತಿ ಬರುತ್ತೆ. ಭಕ್ತಿ ಎಂಬುದು ತೋರುಂಬಲಭ ಆಗುತ್ತೆ ಅಂತ ಅಲ್ಲಮ ಪ್ರಭುಗಳು ಹೇಳಿದ್ರಲ್ಲ, ಯಾವಾಗ ಅದಾಗೋದು? ವಚನಗಳನ್ನ ಮಾತಿಗೆ ಸೀಮಿತ ಮಾಡಿಸಿದಾಗ ಮಾತ್ರ. ವಚನಗಳನ್ನ ಕಂಠಪಾಠ ಮಾಡಿದ್ರೆ ಸಾಲೋದಿಲ್ಲ, 100 ಜನರ ಮುಂದೆ ಹೇಳಲಿಕ್ಕೆ, ಅದನ್ನ ಜೀವನದಲ್ಲಿ ಪಾಲಿಸಬೇಕು.
ಏ ಮುತ್ತೆ.
ಪಾಲಿಸೋದನ್ನೇ ನಮ್ಮ ಹಿರಿಯರು ಹೇಳಿಕೊಟ್ಟಿದ್ರು. ಬಸವಣ್ಣನವರು ಹೇಳ್ತಾರಲ್ಲ, ತ್ರಾಸಿಯ ಕೈಯಲ್ಲಿ ಹಿಡಿದು ಒಂದು ತಕ್ಕಡಿಯಲ್ಲಿ ನಾನು ನುಡಿದದ್ದನ್ನು ಇನ್ನೊಂದು ತಕ್ಕಡಿಯಲ್ಲಿ ನಾನು ನಡೆದದ್ದನ್ನು ಇಟ್ಟು ತ್ರಾಸಿಯಲ್ಲಿ ಒಂದಂಶ ವ್ಯತ್ಯಯವಾದರೆ ಪ್ರಾಣವನ್ನೇ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ತತ್ವವನ್ನು ಕೊಟ್ಟರು. ತ್ರಾಸಿಯ ಕೈಯಲ್ಲಿ ಹಿಡಿದು ಒಂದು ತಕ್ಕಡಿನಲ್ಲಿ ನಾನು ಹೇಳಿದ್ದನ್ನ ಹಾಕ್ರಪ್ಪ, ಇನ್ನೊಂದು ತಕ್ಕಡಿಯಲ್ಲಿ ನನ್ನ ಜೀವನವನ್ನ ನಡೆದಿದ್ದನ್ನ ಇಡ್ರಿ. ಅಕಸ್ಮಾತ್ ಎರಡರಲ್ಲೂ ಅಕಸ್ಮಾತ್ ಒಂದು ಚೂರು ವ್ಯತ್ಯಾಸವಾದ್ರೂ ಕೂಡ ನನ್ನ ಜೀವನವನ್ನೇ ಕೊಡ್ತೀನಿ ಕೂಡಲ ಸಂಗಮ ದೇವನ ಮುಂದೆ ಅಂತ ಹೇಳಿದ್ರು.
ಇದನ್ನ ಹೇಳಿದ್ದು, ಹೇಳಿದ ಮಾತು ಮನಸ್ಸಿಂದ ಬರಬೇಕು, ಮನಸ್ಸಲ್ಲಿ ನಾಟುವಂತದ್ದಿರಬೇಕು, ಮನಸ್ಸಲ್ಲಿ ಪ್ರತಿಷ್ಠಾಪನೆ ಆಗುವಂತದ್ದಿರಬೇಕು. ಇದನ್ನ ಜೀವನದಲ್ಲಿ ಆಚರಿಸಿ ತೋರಿಸಬೇಕು. ಈ ರೀತಿ ಆಚರಿಸಿ ತೋರಿಸಿದ್ದು ಇವತ್ತಿಗೂ ನಾವು ಭಗತ್ ಸಿಂಗ್ ಅವರನ್ನ ನೆನಪಿಸ್ಕೊಂತೀವಿ. ಭಗತ್ ಸಿಂಗ್ ಅವರ ಹೆಸರನ್ನ ಸಂಘಟನೆ ಇದೆ ಅಂತ ಹೇಳಿದ್ರಲ್ಲ, ಏನಕ್ಕೆ ನಾವು ಭಗತ್ ಸಿಂಗ್ ಅವರನ್ನ ನೆನಪಿಸ್ಕೊಳ್ಳೋದು? 25 ವರ್ಷ ಅರಿಯದ ಯುವಕಾರಿ ಹೇಳ್ತಾ ಹೇಳ್ತಾ ನನಗೆ ಮದುವೆ ಆಗೋದಿದ್ರೆ ಮರಣವನ್ನೇ ನಾನು ಮದುವೆ ಆಗೋದು ಅಂತ ಮರಣವನ್ನ ಮಹಾನವಮಿ ಅಂತ ಮಾಡಿದ್ರಲ್ಲ, ಅದಕ್ಕೋಸ್ಕರ ಭಗತ್ ಸಿಂಗ್ ಅವರನ್ನ ನೆನಪಿಸ್ಕೊಳ್ಳೋದು ನಾವು. ನುಡಿದಂತೆ ನಡೆದ ಪುಣ್ಯಾತ್ಮರು. ಆ ರೀತಿ ನುಡಿದಂತೆ ನಡೆಯೋದನ್ನ ಕಲಿಸಿಕೊಟ್ರು. ಇದನ್ನೆಲ್ವ ನಮ್ಮ ವೇದಗಳಲ್ಲೂ ಹೇಳಿದ್ದು, ವಾಕ್ ಮಾತಾಗಬಾರ್ದು, ವಾಕ್ ಮಂತ್ರವಾಗಬೇಕು. ಅವತ್ತು ಮಾಂ ಅವತ್ತು ವಕ್ತಾರಂ, ವಾಯುಪುರಾಣದ ಮಾತು. ಹೇಳಿದ್ದು ಮಂತ್ರವಾಗಲಿ, ವಾಕ್ ವಚನವಾಗಲಿ, ವಚನವಾಗುವುದು ನಿಮ್ಮ ಜೀವನದಲ್ಲಿ ನಡೆದು ತೋರಿಸಿ. ಅದನ್ನ ತೋರಿಸಿಕೊಟ್ಟಂತವರು ಅಲ್ಲಮ ಪ್ರಭುಗಳು, ಅದನ್ನು ತೋರಿಸಿಕೊಟ್ಟಂತವರು ಬಸವಣ್ಣನವರು, ಅದನ್ನು ತೋರಿಸಿಕೊಟ್ಟಂತವರು ಅಕ್ಕ ಮಹಾದೇವಿ. ಅಂಥ ವಚನಕಾರರು ಕೊಟ್ಟಿರುವಂತ ವಚನಗಳನ್ನ ಕಂಠಪಾಠ ಮಾಡೋದಷ್ಟೇ ಅಲ್ಲದೆ ಜೀವನದಲ್ಲಿ ಪಾಲಿಸೋಣ. ಅವ್ರು ಹೇಳಿದ್ರು, ಕರ್ಮ ಮಾಡಿ ಕಾಯಕವೇ ಕೈಲಾಸ, ಧರ್ಮ ಕಾರ್ಯವನ್ನ ಮಾಡ್ರಪ್ಪ, ಧರ್ಮಕ್ಕೋಸ್ಕರ ಸರ್ವಸ್ವವನ್ನು ಅರ್ಪಣೆ ಮಾಡಿದಂತ ವಚನಕಾರ್ಯ ಮುಂದೆ ನಿಂತು ಹೇಳಿದ್ರು, ಉಳಿದಿರುವಂತ ಧರ್ಮವನ್ನು ಉಳಿಸಿಕೊಂಡು ಮುಂದಿನ ಪೀಳಿಗೆಗೆ ಕಲ್ಪಿಸುವಂತ ಕೆಲಸ ಮಾಡಿ. ಇದನ್ನ ಕರೆಯನ್ನ ಶ್ರೀಕೃಷ್ಣ ಪರಮಾತ್ಮ ನಮಗೆ ನೀಡಿದ್ದು. ಭಗವದ್ಗೀತೆ 2ನೇ ಅಧ್ಯಾಯದ 2ನೇ ಮತ್ತು 3ನೇ ಶ್ಲೋಕದಲ್ಲಿ.